Hi all, welcome back to my channel Rakshitha Vlogs. ಇವತ್ತಿನ ವ್ಲಾಗಲ್ಲಿ ನಾವು ನಮ್ಮ ಮಮ್ಮಿ ಮನೆಗೆ ಹೋಗೋದು ಇರುತ್ತೆ. ಹಾಲಿಡೇ ಸ್ಟಾರ್ಟ್ ಆಯ್ತಲ್ವಾ, ಸೊ ಇಲ್ಲಿ ಎಲ್ಲ ಲಗೇಜಸ್ ಎಲ್ಲ ಪ್ಯಾಕ್ ಮಾಡಿ, ಇದು ಸ್ವಲ್ಪ ಇವಾಗ ನಾನು ತೋರಿಸ್ತಾ ಇರೋದು, ಇನ್ನೂ ಎಷ್ಟೊಂದು ಲಗೇಜ್ ಇತ್ತು. ನಂದು ಮಕ್ಕಳದು ಇವಾಗ ಇಬ್ಬರಲ್ವ ಅವರು, ಅವ್ರದ್ದು ಸಪ್ರೇಟ್ ಇರುತ್ತೆ. ಚಿಕ್ಕ ಚಿಕ್ಕ ಬಟ್ಟೆಗಳೇ ಎಷ್ಟೊಂದಿರುತ್ತೆ, ತುಂಬ ಲಗೇಜಸ್ ಇತ್ತು. ಇವಾಗ ಹಾಗೆ ಮಮ್ಮಿನೂ ಬಂದಿದ್ದರು. ಇಲ್ಲಿ ಎಲ್ಲ ಇನ್ವಿಟೇಷನ್ಸ್ ಎಲ್ಲ ಕೊಡೋದಿತ್ತು ನಾಮಕರಣದ್ದು, ಅದೆಲ್ಲ ಕೊಟ್ಬಿಟ್ಟು ಹಾಗೆ ನಾವು ಬಿಟ್ವಿ. ಅಲ್ಲೆಲ್ಲ ನಾನು ಪ್ರತಿಯೊಂದನ್ನು ಇನ್ವಿಟೇಷನ್ ಕೊಡೋದೆಲ್ಲ ಏನೂ ವೀಡಿಯೋ ಮಾಡ್ಕೊಳ್ಲಿಲ್ಲ. ಇವಾಗ ಮಧ್ಯಾಹ್ನ ಆಗಿತ್ತು, ನಾವು ಮನೇಲೆಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಇವಾಗ 2:30 ಏನೋ ಆಗಿತ್ತು ಟೈಮು. ಇವಾಗ ಎಲೆಕ್ಷನ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ ಅಲ್ಲ, ಎಲ್ಲ ಕಡೆನೂ ಇದು ಕ್ಯಾನ್ವಸ್ಸು ಅದು ಇದು ರ್ಯಾಲಿ ಎಲ್ಲ ಇರುತ್ತೆ. ಇವಾಗ ಲಗೇಜಸ್ ಎಲ್ಲ ನಾವು ಎಷ್ಟು ಎಲ್ಲ ಒಬ್ಬೊಬ್ಬರು ಒಂದೊಂದು ಎತ್ಕೊಂಡು ಬರ್ತಾಯಿದ್ರು. ನೋಡಿ ಇಲ್ಲೆಲ್ಲ ಫುಲ್ಲು ಫಿಲ್ ಆಗಿಬಿಟ್ಟಿದೆ. ಇಷ್ಟು ಲಗೇಜಸ್ ನಾನು ತೊಗೊಂಡು ಬಂದಿದ್ದಿದ್ದು. ಇವಾಗ ಅದನ್ನೆಲ್ಲ ನಾನು ಅನ್ಪ್ಯಾಕ್ ಮಾಡೋದೇ ಇವಾಗ ಟಾಸ್ಕ್ ಒಂದು. ದಿಹಾನು ಅಷ್ಟೇ, ನಮ್ಮ ತಂಗಿ ಪಾಪು ಎಲ್ಲ ಬಂದಿದ್ರಲ್ಲ, ಅವನಿದ್ರೆ ಫುಲ್ ಎಕ್ಸೈಟ್ ಆಗಿರ್ತಾನೆ. ಹಾಗೆ ಎಲ್ಲ ಕೆಳಗಡೆ ಕೂತ್ಕೊಂಡು ಮಕ್ಕಳನ್ನೆಲ್ಲ ಆಟ ಆಡಿಸ್ತಾ ಇದ್ವಿ. ನಮ್ಮ ಚಿಕ್ಕಮ್ಮನೂ ಬಂದರು, ಅವ್ರಿಗೆ ಗೊತ್ತಿರಲಿಲ್ಲ ನಾನು ಬಂದಿದ್ದಿದ್ದು, ಸಡನ್ನಾಗಿ ಹಂಗೆ ಬಂದರು. ಆಮೇಲೆ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಇಲ್ಲೇ ಕೂತ್ಕೊಂಡಿದ್ವಿ. ಮತ್ತು ಹಾಗೆ ನಮ್ಮದು ಡಿಸ್ಕಷನ್ಸ್ ಇರುತ್ತಲ್ಲ, ಡ್ರೆಸ್ಸು ಶಾಪಿಂಗು ಅದು ಇದು ಅಂತ. ಮತ್ತು ಹಿಂಗೆ ಒಂದು ಫಂಕ್ಷನ್ ಇತ್ತು, ಅದ್ರ ಬಗ್ಗೆನೂ ಮಾತಾಡ್ತಾಯಿದ್ವಿ. ಅಪ್ಕಮಿಂಗು ಇದ್ರಲ್ಲಿ ವ್ಲಾಗ್ಸಲ್ಲೆಲ್ಲ ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ. ಇವಾಗ ನಾನು ನನ್ನ ತಂಗಿ ಇಬ್ಬರು ಹಾಗೆ ಇದಕ್ಕೆ ಹೋಗ್ತಾಯಿದ್ವಿ ವಿಜಯನಗರ್ಗೆ.
ಇವಾಗ ವಿಜಯನಗರಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು ಅಂತ ಬಂದ್ವಿ. ಇಲ್ಲಿ ಫುಲ್ ಪಾರ್ಕಿಂಗೇ ಇಲ್ಲ. ಸೊ ಪೇ ಆ್ಯಂಡ್ ಪಾರ್ಕ್ ಮಾಡೋಣ ಅನ್ಕೊಂಡು ಬಂದ್ವಿ.
ಈಗ ವಿಜಯನಗರ ಶಾಪಿಂಗ್ ಸ್ಟ್ರೀಟ್ಗೆ ಎಂಟರ್ ಆದ್ವಿ. ಇದು ಇಲ್ಲಿ ತುಂಬ ಹಳೇದೇನೆ, ಇವಾಗೆಲ್ಲ ಸ್ವಲ್ಪ ರಿನೋವೇಟ್ ಎಲ್ಲ ಮಾಡ್ತಾ ಇದ್ದಾರೆ. ನಾವು ಅವಾಗಲಿಂದನೂ ವಿಜಯನಗರ ಶಾಪಿಂಗ್ ಅಂತ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇಲ್ಲ ಪ್ರತಿಯೊಂದೂ ಎಲ್ಲ ಥರನೂ ಸಿಗುತ್ತೆ ಇಲ್ಲಿ. ನಾವಿವತ್ತು ಬಂದಿರೋದು ಮ್ಯಾಚಿಂಗ್ ಸೆಂಟರ್ಗೆ ಫ್ಯಾಬ್ರಿಕ್ಸ್ ತೊಗೊಳೋದಕ್ಕೆ ಅಂತ. ನೀವು ಕೇಳ್ತಾ ಇದ್ರಲ್ಲ ಫ್ಯಾಬ್ರಿಕ್ಸ್ ಎಲ್ಲಿ ತಗೋತೀರಾ ಏನು ಅಂತ, ನಾನು ಪರ್ಫೆಕ್ಟಾಗಿ ಒಂದೇ ಶಾಪ್ ಅಂತಲ್ಲ, ಇವಾಗ ನಾನು ತೊಗೊತಾ ಇರೋದು ವಿಜಯನಗರಲ್ಲಿ. ಇವಾಗ ನಾನು ಎಲ್ಲೆಲ್ಲಿ ಶಾಪ್ ಮಾಡ್ತೀನೋ ಫ್ಯಾಬ್ರಿಕ್ಸು ಅದು ಒಂದೊಂದು ಕಡೆದು ಒಂದೊಂದು ಅಪ್ಡೇಟ್ ಕೊಡ್ತೀನಿ. ಇವಾಗ ನಾನು ಬಂದಿರೋದು ವಿಜಯನಗರಲ್ಲಿ. ಹಂಸ ಫ್ಯಾಷನ್ಸ್ ಗೊತ್ತಿದ್ರೆ ಅದು ಆಪೋಸಿಟಲ್ಲಿ ಇರೋದಿದು. ನಾವು ಇವಾಗ ತೊಗೊಂಡಿರೋದು ಬಂದು ಪ್ಯೂರ್ ಸಿಲ್ಕ್ ಮತ್ತು ಪ್ಯೂರ್ ಟಿಶ್ಯೂ ಇದು ನಾವು ತೊಗೊತಾ ಇರೋದು ಪಾಪುಗೆ ನಾಮಕರಣಕ್ಕೆ. ಮತ್ತು ನಮಗೆ ಚಿಕ್ಕಮ್ಮಗೂ ಒಂದು ಬೇಕಾಗಿತ್ತು ಅಂದ್ಬಿಟ್ಟು ಅವ್ರಿಗೂ ತೊಗೊಳೋದಕ್ಕೆಲ್ಲ ಬಂದಿದ್ವಿ.
ಇವಾಗ ಫೈನಲ್ ಇದು ಸೆಲೆಕ್ಟ್ ಮಾಡಿದ್ದೀವಿ. ಇನ್ನು ಔಟ್ಪುಟ್ ತುಂಬಾ ಇದೆ, ಬರೀ ಫ್ಯಾಬ್ರಿಕ್ ಮಾತ್ರ ತಗೋತಾ ಇರೋದು. ನಂಗೆ ನಾರ್ಮಲಾಗಿ ನನಗೆ ರೆಡಿಮೇಡ್ ಬಟ್ಟೆ ಅಂತಂದರೆ ಈ ಫಂಕ್ಷನ್ಸ್ಗೆಲ್ಲ ಅಷ್ಟು ಪ್ರಿಫರ್ ಮಾಡಲ್ಲ. ಯಾಕಂತಂದರೆ ನಾವೂ ಇವಾಗ ನಮ್ಮ ಮಗು ನಾಮಕರಣಕ್ಕೆಲ್ಲನೂ ಇವಾಗೆಲ್ಲ ಏನು ಟ್ರೆಂಡಿಂಗ್ ಇದೆ ಆ ಥರ ಮಾಡೋಣ ಯೂನಿಕ್ಕಾಗಿ ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ವಿ.
ಇದ್ರ ಮೇಲೂ ಆ ಥರದ್ದು ಇರೋದು ಸಿಕ್ಬಿಟ್ಟಿದ್ರೆ ಚೆನ್ನಾಗಿರೋದು.
ಫುಲ್ ಔಟ್ಕಮ್ ಆದಮೇಲೆ ನಾವು ತೋರಿಸ್ತೀವಿ. ಇವಾಗ ಸ್ಟಾರ್ಟ್ ಆಗಿದೆ ಆಲ್ರೆಡಿ ನಾಮಕರಣ ಪ್ರಿಪ್ರೇಷನ್ಸ್ ಎಲ್ಲನೂ. ಈ ವ್ಲಾಗಲ್ಲೇ ನೀವು ನೋಡಿದ್ರೆ ಕೆಲವೊಂದು ಅಪ್ಡೇಟ್ಸ್ ಎಲ್ಲ ಇರುತ್ತೆ.
ನೋಡಿ, ಇಲ್ಲೊಂದು ಬೇಕು. ಈ ಕಲರ್ ಇದೆ, ಲೈಟ್ ಕಲರ್ಸ್ ಬರುತ್ತೆ ಅಷ್ಟೇ, ಡಾರ್ಕ್ ಕಲರ್ಸ್ ಬರಲಿ ಬಿಡಿ ಇವಾಗ ಇದು.
ಇವಾಗ ಮಗುದು ಶಾಪಿಂಗು, ಇವಾಗ ನಮ್ಮದೆಲ್ಲನೂ ಸ್ಯಾರಿದೆಲ್ಲ ಆಯಿತು, ಬ್ಲೌಸ್ ಸ್ಟಿಚಿಂಗ್ದೆಲ್ಲ ಕೊಟ್ಟಿದ್ದೀವಿ. ಇವಾಗೆಲ್ಲ ಶಾಪಿಂಗ್ ಎಲ್ಲ ಆಯಿತು. ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದಿದ್ದಾದಮೇಲೆ ಇವಾಗ ಪಾಪುಗೆ ಕಿವಿ ಚುಚ್ಚೋದು ಮಾಡ್ಸೋಣ ಅಂದ್ಬಿಟ್ಟು.
ಅದು ಯಾರು ಓಡಿಸ್ತಾ ಇರೋದು?
ನಮ್ಮ ಕಡೆ ಅದೇನು ಪರ್ಫೆಕ್ಟಾಗಿ ಈ ಥರ ಶಾಸ್ತ್ರ ಆ ಥರ ಎಲ್ಲ ಏನೂ ಇಲ್ಲ.
ಎಲ್ಲೋಗ್ತಾ ಇದೀವಿ?
ನಾರ್ಮಲಾಗಿ ಅವರು ಕೂದಲು ಕೊಡ್ತಾರಲ್ವ ದೇವ್ರಿಗೆ, ಅದಾದಮೇಲೆ 9 ಮಂತ್ಸಲ್ಲಿ ಇಲ್ಲ 5 ಮಂತ್ಸಲ್ಲಿ ಯಾವಾಗ ಕೊಡ್ತಾರೋ ಆವಾಗ ಚುಚ್ಕೊಂಡು ಬರೋದಷ್ಟೇ ನಾರ್ಮಲ್.
ಇವಾಗ ಅದೇ ಟಾಸ್ಕ್. ಅವಳು ಬರಲ್ಲ ಅಂದ್ಲು.
ಇವಾಗ ಆಚಾರ್ಯ ಅಂಗಡಿ ಎಲ್ಲ ಇರುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ನಮ್ಮ ದಿಹಾನ್ಗೆ ನಕ್ಷಿತ್ಗೆಲ್ಲನೂ ಇಲ್ಲೇ ಚುಚ್ಚಿದ್ದು.
ಡ್ಯಾಡಿಗೆ ಇಂಜೆಕ್ಷನ್ ಹಾಕ್ತಾ ಇದೀವಿ ಚಿನ್ನಿ.
ಸೊ ಇವಾಗ ಮಗುಗೆ
ಯಾರ್ ಕಿವಿ ಚುಚ್ಚೋದು ಈಗ?
ಪಾಪು ಪಾಪು
ಯಾರ್ಗೆ?
ಕೆಳಗಡೆ.
ರಮ್ಮಂಗೆ ಅಳು ಅಳ್ತಾ ಇದೆಯಾ ಆಗ್ಲೇ? ಇನ್ನ ಇಲ್ಲ ಅಲ್ಲ, ಹಾಕೋಳೆ.
ಚುಚ್ಚಕ್ಕೆ 200 ರೂಪಾಯಿ ಆಗುತ್ತೆ, ಒಲೆ ಕೊಡಿ.
ಇನ್ ಕೈ ಹಿಡ್ಸು, ಇನ್ ಕೈ ಹಿಡ್ಸು ಅಷ್ಟು ಬಿಡಿ. ಚಿನ್ನಿ ಬಾಯ್ಲಿ ಪಾಪು ಕಿಕ್ಕಣ.
ಈಗ ಅವನಿಗೆ ತಾನೆ.
ಇಲ್ಲ ಕೂತ್ಕೊಳ್ಳ ಕೆಳಗಡೆ.
ಕೆಳಗಡೆ ಎಲ್ಲ ಕೊಡಿ ಮೇಲೆ. ಮಾರ್ಕ್ ಸರಿ ಇದೆ, ಗಂಡು ಮಗು ತಾನೇ?
ಹಾ.
ಹಾಂ, ಸರಿ ಇದೆ, ಸರಿ ಇದೆ. ಈ ಕಾಲ ಕೊಡಿ.
ಅಂಗಡಿ ಇಲ್ಲಿ ನಮ್ಮ ಮನೆ ಹತ್ರನೇ ಇರೋದು. ನಮ್ಮ ನಕ್ಷಿತ್ ದಿಹಾನ್ಗೆಲ್ಲನೂ ಇವರೇ ಚುಚ್ಚಿದ್ದು. ಇವಾಗ ಪಾಪುಗೂ ಅವ್ರ ಅಮ್ಮ ಇಲ್ಲಿ ಈಚೆಗಡೆ ನಿಂತ್ಕೊಂಡು ಅಳ್ತಾ ಇದ್ದಾಳೆ ಅವಳಿಗಿದ್ದೆಲ್ಲ.
ಬಂದ್ರು ಬಿಡ್ರಿ ಒಂದೇ ಸತಿಗೆ. ದೀಕ್ಷಿತ.
ದಿಹಾನ್ ನಕ್ಷಿತ್ ಎಲ್ಲ ಅವ್ರು ಅಳ್ತಾ ಇರೋದನ್ನೇ ನೋಡ್ತಾ ಇದ್ರು. ದಿಹಾನ್ಗಂತೂ ಫುಲ್ಲು ಅವ್ನಿಗೆ ಇವಾಗೆಲ್ಲ ಸ್ವಲ್ಪ ಅರ್ಥ ಆಗುತ್ತಲ್ಲ, ಅವ್ನು ಅಳ್ತಾ ಇದ್ದ ತಕ್ಷಣ ಓಡ್ ಬಂದು ಕಣ್ಣೆಲ್ಲ ಒರೆಸ್ತಾ ಇದ್ದ. ಅವಳಿಗೆ ನನ್ನ ತಂಗಿಗೆ ಅವ್ನು ಇಂಜೆಕ್ಷನ್ ಕೊಡ್ಸೋದು, ಆಮೇಲೆ ಇದೆಲ್ಲ ನನ್ನ ಅವ್ಳ ಪಾಪುಗೆ ಅಂತಲ್ಲ, ನಮ್ಮ ಮಗುಗೆ ಚುಚ್ಚಿಸ್ಬೇಕಾದ್ರೂ ಅವಳು ಬಂದಿರಲಿಲ್ಲ. ಇಂಜೆಕ್ಷನ್ ಕೊಡಿಸ್ಬೇಕಾದ್ರೆ ಅವಾಗೂ ಅಷ್ಟೇ ಅವಳು ಬಂದಿರಲಿಲ್ಲ. ಅವಳಿಗಿದೆಲ್ಲ ನೋಡಿದ್ರೆ ಹತ್ಬಿಡ್ತಾಳೆ ಅಂತ. ನಕ್ಷಿತದ ವೀಡಿಯೋ ಕಳಿಸ್ದಾಗೂ ಅಷ್ಟೇ, ಅವಳು ಅವಾಗೂ ಹತ್ಕೊಂಡ್ಬಿಟ್ಟಿದ್ಲು ದಿಹಾನ್ ನಕ್ಷಿತ್ ವೀಡಿಯೋ ಎಲ್ಲ ನೋಡಿ. ದಿಹಾನ್ ನೋಡಿ ಇವಾಗ ಎಷ್ಟು ಪ್ಯಾಂಪರ್ ಮಾಡ್ತಾ ಇದ್ದಾನೆ, ಅವ್ನ ಕಣ್ಣೆಲ್ಲ ಒರೆಸ್ಕೊಂಡು.
ನೀರ್ ಹಾಕ್ಬಿಡ್ರಿ ಒಂಚೂರು. ಚಿನ್ನಗ್ ನೀರ್ ಹಾಕಲ್ಲ
ತಗೋ ಕಣ್ಣರ್ಸು.
ನೀವೇ ಹಾಕ್ಕೊಡಿ, ಅದೇನು ಬೇಡ ಬಿಡಿ. ಮರಿತದೆ ಬೆಲ್ಲ ಒಂದು.
ಓ ಚಿನ್ನಿ.
ಇವಾಗ ಅಲ್ಲಿಂದ ಬಂದಂಗೆ ಆಂಟಿ ಮನೆಗೆ ಬಂದು, ಅದೇ ರೋಡ್ ಆನ್ the way ಹಂಗೆ ಬಂದು ಆಂಟಿ ಕಾಫಿ ಎಲ್ಲ ಕೊಟ್ಟರು. ಕುಡಿದ್ಬಿಟ್ಟು ನಮ್ಮ ಡ್ಯಾಡಿ ಇವಾಗ ನಾವು ಬಂದಿದ್ದೀವಿ ಅಂತಂದರೆ ಪಕ್ಕಾ ದಿಹಾನ್ಗೆ ಫೋನ್ ಮಾಡಿ ಏನು ಬೇಕು ಅಂತೆಲ್ಲ ಕೇಳ್ತಾರೆ. ಅವ್ನು ಪಾನಿಪುರಿ ತಿನ್ನಲ್ಲ, ಜಸ್ಟ್ ಈ ಪೂರಿ ತಿಂತಾನೆ ಅಷ್ಟೇ. ಅದಕ್ಕೆ ನಮ್ಮ ಡ್ಯಾಡಿ ಕಂಪಲ್ಸರಿ ತಂದೇ ತಂದಿರ್ತಾರೆ. ಇವಾಗ ಎಲ್ಲರೂ ಕೂತ್ಕೊಂಡು ಚಾಟ್ಸ್ ಎಲ್ಲ ತಿಂತಾ ಇದ್ದೀವಿ. ಎಲ್ಲ ಕೆಳಗಡೆನೇ ಇದ್ದೀವಿ ನಾವು. ರೇರು ಕೆಳಗಡೆನೂ ಇರ್ತೀವಿ, ಮೇಲೂ ಇರ್ತೀವಿ ಹಿಂಗೆ. ಇಲ್ಲಾಂದರೆ ಅಲ್ಲಿ ಹಂಗೆ ಮಕ್ಳು ಇರ್ತಾರಲ್ಲ ಮೂರು ಜನನು. ಇವಾಗ ಮೂರು ಜನನೂ ಹಿಡಿಯೋದಂತೂ ಒಂದು ನೋಡಿದ್ದು ಒಬ್ರಿಗೆ ಬೇಕೇ ಬೇಕು. ಒಬ್ಬರು ಒಂದು ಇಟ್ಕೊಂಡಿದ್ರೆ ಮೂರು ಜನಕ್ಕೂ ಅದನ್ನೇ ಬೇಕು. ಇವಾಗ ನಮ್ಮ ಡ್ಯಾಡಿ ಬಂದರು, ಎಲ್ಲರನ್ನೂ ನೋಡಿ ಇವಾಗ ಹೆಂಗೆ ಆಟಾಡಿಸ್ತಾ ಇದ್ದಾರೆ.
ಕಂಡನು ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟಿ ಓಡಿ ಹೋದನು.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಇದು. ಮಕ್ಕಳೆಲ್ಲ ಎದ್ದಿದ್ರು. ಇವಾಗ ಮಮ್ಮಿ ಕಾಫಿ ಮತ್ತು ರಸ್ಕೆಲ್ಲ ಕೊಟ್ಟಿದ್ದಾರೆ. ಮಮ್ಮಿ ಮನೆ ಅಂತ ಅಂದಮೇಲೆ ಇವಾಗ ನಾವು ಎಷ್ಟೊತ್ತಿಗಾದರೂ ಎದ್ದೊಳ್ಬೋದು ಆ ಥರ. ಮಕ್ಕಳು ಎದ್ದಿದ ತಕ್ಷಣ ಅವರು ಕೆಳಗಡೆ ಹೋಗೋದು. ಟಿಫನ್ನು ಅಷ್ಟೇ ಇವಾಗ ಕೆಳಗಡೆನೆ ಮಾಡಿದರು, ಚಪಾತಿ, ಬೀಟ್ರೂಟ್ ಪಲ್ಯ. ಇವಾಗೆಲ್ಲ ಕೆಳಗಡೆನೆ ಬಂದಿದ್ದೀವಿ ಟಿಫನ್ ಎಲ್ಲ ಮಾಡೋದಕ್ಕೆ. ಇವಾಗ ಬಿಸಿಲು ಚೆನ್ನಾಗಿದೆ ಅಲ್ವಾ, ಅದಕ್ಕೆ ನಮ್ಮ ಅಜ್ಜಿ ರಾಗಿ ಎಲ್ಲ ತೊಳೆದ್ಬಿಟ್ಟು ಒಣಗಾಕ್ತಾಯಿದ್ರು. ಸರಿ ಹಿಟ್ಟಿಗೆಲ್ಲ ಮಾಡ್ಕೋಬೇಕಾಗಿತ್ತು ಅದಕ್ಕೇ. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ, thank you for watching.
ಕಾಸು ಕೊಡ್ತೇವೆ.